ಉದಯಗಿರಿ ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಾಟ ಘಟನೆ ಖಂಡಿಸಿ ರಾಷ್ಟ್ರ ಸುರಕ್ಷಾ ಜನಾಂದೋಲನ ಸಮಿತಿಯಿಂದ ಮೈಸೂರು ಚಲೋ ಹಮ್ಮಿಕೊಳ್ಳಲಾಗಿದೆ. ಫೆಬ್ರವರಿ 24ರಂದು ಮೈಸೂರಿನ ಗನ್ ಹೌಸ್ನಿಂದ ಜಾಥಾ ಆರಂಭವಾಗಲಿದೆ. ಮೈಸೂರಿನ ಪ್ರಮುಖ ರಸ್ತೆಗಳಲ್ಲಿ ಜಾಥಾ ನಡೆಯಲಿದ್ದು, ಬಳಿಕ ಅರಮನೆ ಕೋಟೆ ಆಂಜನೇಯ ದೇಗುಲದ ಬಳಿ ಜಾಗೃತಿ ಜಾಥಾ ಸಾಗಲಿದೆ. ಮೈಸೂರು ಚಲೋಗೆ ಕರಪತ್ರದ ಮೂಲಕ ಕಾರಣಗಳ ಪಟ್ಟಿ ಬಿಡುಗಡೆ ಮಾಡಲಿದ್ದಾರೆ. ಸಮಾಜದಲ್ಲಿ ಅಶಾಂತಿ, ಅರಾಜಕತೆಯನ್ನ ಉಂಟು ಮಾಡ್ತಾ ಇರುವವರ ವಿರುದ್ಧ ಈ ಮೈಸೂರು ಚಲೋ ಹಮ್ಮಿಕೊಳ್ಳಲಾಗಿದೆ. ಜಾಗೃತ, ಸಂಘಟಿತ, ಸುರಕ್ಷಿತ ಸಮಾಜದ ನಿರ್ಮಾಣಕ್ಕಾಗಿ ಈ ಮೈಸೂರು ಚಲೋ ಎಂಬ ಕರಪತ್ರದ ಮೂಲಕ ಮೈಸೂರು ಚಲೋ ಬಗ್ಗೆ ಮಾಹಿತಿ ನೀಡಲಾಗಿದೆ. ಬಿಬಿಎಂಪಿ ಎಇಇ ಅರ್ಪಿತಾ ಲಂಚಾವತಾರ ಬಟಾ ಬಯಲಾಗಿದೆ. ನಿರ್ಮಾಣ ಹಂತದ ಕಟ್ಟಡಗಳನ್ನೇ ಟಾರ್ಗೆಟ್ ಮಾಡುವಂತ ಎಇಇ ಅರ್ಪಿತಾ ಹಣ ಕೊಡದಿದ್ರೆ ಕಟ್ಟಡ ಸೀಸ್ ಮಾಡೋದಾಗಿ ಬೆದರಿಕೆ ಹಾಕ್ತಾಳೆ. ದುಡ್ಡು ಕೊಟ್ರೆ ಎಲ್ಲ ನಾನೇ ನೋಡ್ಕೊಳ್ತೀನಿ, ದುಡ್ಡು ಕೊಡದಿದ್ರೆ ಅನಧಿಕೃತ ಕಟ್ಟಡ ಅಂತ ಬೆದರಿಸ್ತಾಳೆ. ಚನ್ನರಾಯಪಟ್ಟಣ ಶಾಸಕ ನಮ್ಮ ಮಾವ ಎಂದು ಬಿಲ್ಡಪ್ ಕೊಡ್ತಾಳೆ. ಹೊರಮಾವು ವಾರ್ಡ್ನಲ್ಲಿ ಕೆಲಸ ನಿರ್ವಹಿಸ್ತಾ ಇರುವಂತ ಎಇಇ ಅರ್ಪಿತಾ ಕಾಂಟ್ರಾಕ್ಟರ್ ಬಳಿ 70,000 ಹಣ ಪಡೆದಿದ್ದಾಳೆ. ಎಇಇ ಹಣದ ದಾಹಕ್ಕೆ ಹೊರಮಾವು ಹಾಗೂ ಸಿವಿ ರಾಮನ್ ನಗರ ಜನರು ಸುಸ್ತಾಗಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.